ಅರವಿಂದನ ಚಿಕ್ಕ ಕೋಣೆಯ ಮೇಜಿನ ಮೇಲೆ ಧೂಳುಪಟ್ಟ ಫೈಲ್ಗಳ ನಡುವೆ ಅವನ ಪಿಎಚ್ಡಿ ಸರ್ಟಿಫಿಕೇಟ್ ಒಂದು ಹಾಸ್ಯಾಸ್ಪದ ನಗುವಿನೊಂದಿಗೆ ಅವನನ್ನು ನೋಡಿತು. Doctor Arvind V, theoretical physics. ಆ ಹೆಸರಿಗೆ ಯಾವುದೇ ಮೌಲ್ಯವಿಲ್ಲದಂತೆ ಎರಡು ವರ್ಷಗಳು ಕಳೆದಿವೆ. ಯೂನಿವರ್ಸಿಟಿಯಲ್ಲಿನ ತಾತ್ಕಾಲಿಕ ಹುದ್ದೆಯನ್ನು ಕಳೆದುಕೊಂಡ ನಂತರ ಅವನು ಸ್ಥಿರ ಉದ್ಯೋಗಕ್ಕಾಗಿ ಹುಡುಕಾಟ ನಡೆಸುತ್ತಿದ್ದರೂ ಎಲ್ಲಿಯೂ ಸಿಗಲಿಲ್ಲ. ಇಷ್ಟು ಓದಿದ ನಿನಗೆ ಇಲ್ಲೇನು ಕೆಲಸ? ಯಾವುದಾದರೂ ಅಮೆರಿಕದಲ್ಲಿ ಹೋಗಬಹುದಲ್ಲವೇ? ಎಂದು ಕೊನೆಯದಾಗಿ ಹಾಜರಾದ ಸಂದರ್ಶನದಲ್ಲಿ ಕೇಳಿದ ಪ್ರಶ್ನೆಯಾಗಿತ್ತು. ಅಮ್ಮನ ಫೋನ್ ಬಂದೊಡನೆ ಅವನ ಚಿಂತನೆಗಳು ಮುರಿದವು. ಮಗನೇ, ಇಲ್ಲಿ ಕೆಲಸಗಾರರಿಗೆ ಹಣ ಕೊಡಬೇಕು. ಮಗಳ ಮದುವೆ ವಿಷಯವನ್ನು ಮಾತನಾಡಲು ಬ್ರೋಕರ್ ನಾಳೆ ಬರುತ್ತೇನೆಂದು ಹೇಳಿದ್ದಾರೆ. ಅಮ್ಮನ ಮಾತುಗಳಲ್ಲಿನ ನಿರಾಸಕ್ತಿ ಅವನ ಎದೆಯಲ್ಲಿ ಭಾರವಾಗಿ ಅಮರಿತು. ಆ ದಿನದ ಪತ್ರಿಕೆಯ ಕ್ಲಾಸಿಫೈಡ್ ಕಾಲಂನಲ್ಲಿ ಅರವಿಂದ್ ಆ ಜಾಹೀರಾತನ್ನು ನೋಡಿದನು. ಪ್ರಮುಖ ಉದ್ಯಮಿಯ ಮಗನಿಗೆ ಟ್ಯೂಷನ್ ನೀಡಲು ಪ್ರೊಫೆಸರ್ಗೆ ಅವಕಾಶ. ಉನ್ನತ ವೇತನ. ಪ್ರೊಫೆಸರ್. ಆ ಪದ ಅವನನ್ನು ನೋಡಿ ನೋಡಿತು. ಒಂದು ಸುಳ್ಳು. ಆದರೆ ಮುಂದಿನ ದಾರಿಯನ್ನು ತೆರೆಯಲು ಕೆಲವೊಮ್ಮೆ ಅಂತಹ ಕೀಯೇ ಬೇಕಾಗಬಹುದು. ಒಂದು ದೀರ್ಘ ನಿಟ್ಟುಸಿರಿನೊಂದಿಗೆ ಅವನು ಆ ಸಂಖ್ಯೆಗೆ ಕರೆ ಮಾಡಿದನು. ಪದ್ಮದಳ ಎಂಬ ಹೆಸರು ಕೆತ್ತಿದ ದೊಡ್ಡ ಗೇಟನ್ನು ದಾಟಿ ಒಳಗೆ ನಡೆಯುತ್ತಿದ್ದಾಗ ಅರವಿಂದನ ಕಾಲುಗಳು ನಡುಗುತ್ತಿದ್ದವು. ಮನೆಯ ಭವ್ಯತೆ ಅವನನ್ನು ಒಂದು ಚಿಕ್ಕ ಜೀವಿಯಾಗಿ ಮಾಡಿತು. ಹಾಲ್ನ ಸೋಫಾದಲ್ಲಿ ಕುಳಿತಾಗ ಉದ್ಯಮಿ ಗೋಪಾಲನ್ ಮೇನನ್ರ ಗಂಭೀರ ಮುಖವನ್ನು, ಲೋಕಪರಿಚಯವಿಲ್ಲದ ಅವರ ಪತ್ನಿಯ ನಗುವನ್ನು ಅವನು ನೋಡಿದನು. ಆದರೆ ಅವನ ಕಣ್ಣುಗಳನ್ನು ಆಕರ್ಷಿಸಿದ್ದು ಗೋಪಾಲನ್ ಮೇನನ್ರ ಮಗಳು ಅಂಜಲಿಯಾಗಿತ್ತು. ಇಪ್ಪತ್ತೈದು ಅಥವಾ ಇಪ್ಪತ್ತಾರು ವಯಸ್ಸು ತೋರುವ, ತೀಕ್ಷ್ಣ ಕಣ್ಣುಗಳು ಮತ್ತು ಯಾರನ್ನೂ ಕುಗ್ಗಿಸದ ಭಾವವುಳ್ಳ ಒಂದು ಹುಡುಗಿ. ಅರವಿಂದ್, ಯಾವ ಕಾಲೇಜಿನಲ್ಲಿ ಪ್ರೊಫೆಸರ್? ಅಂಜಲಿಯ ಪ್ರಶ್ನೆ ಒಂದು ಶಸ್ತ್ರದಂತೆ ಬಂದಿತು. ಅವನು ತಡಬಡಿಸಿದನು. ಮನಸ್ಸಿನಲ್ಲಿ ಸಿದ್ಧಪಡಿಸಿದ ಸುಳ್ಳನ್ನು ಹೊರತೆಗೆದನು. City university physics department. ಆನ್ಲೈನ್ನಲ್ಲಿ ಸರ್ರ ಪ್ರೊಫೈಲ್ ಕಾಣಲಿಲ್ಲವಲ್ಲ? ಅವಳು ಲ್ಯಾಪ್ಟಾಪ್ನಿಂದ ಕಣ್ಣು ತೆಗೆಯದೆ ಕೇಳಿದಳು. ನಾನು ಸ್ವಲ್ಪ ಗೌಪ್ಯತೆಯನ್ನು ಬಯಸುವ ವ್ಯಕ್ತಿ. ಸೋಷಿಯಲ್ ಮೀಡಿಯಾದಲ್ಲಿ ಆಸಕ್ತಿಯಿಲ್ಲ, ಅವನು ಬೆವರು ಒರೆಸಿಕೊಂಡು ಹೇಳಿದನು. ಅವಳ ಮುಖದಲ್ಲಿನ ಸಂದೇಹ ಹೋಗಲಿಲ್ಲವಾದರೂ ಅಪ್ಪನ ಒತ್ತಾಯಕ್ಕೆ ಬಗ್ಗಿ ಅವರು ಅವನಿಗೆ ಉದ್ಯೋಗ ನೀಡಿದರು. ಬೋಧಿಸಬೇಕಾದ್ದು ಹತ್ತನೇ ತರಗತಿಯ ಆದಿಯನ್ನು. ಮೊದಲ ದಿನ ಆದಿಯ ಅಧ್ಯಯನ ಕೋಣೆಗೆ ಹೋದಾಗ ಅರವಿಂದನಿಗೆ ಅರ್ಥವಾಯಿತು, ಸಮಸ್ಯೆ ಮಗುವಲ್ಲ, ಬೋಧನಾ ವಿಧಾನದಲ್ಲಿದೆ ಎಂದು. ಅವನ ಕಣ್ಣುಗಳಲ್ಲಿ ನಿರಾಸಕ್ತಿ ತುಂಬಿತ್ತು. ಒಂದು ಕ್ರಿಕೆಟ್ ಬಾಲ್ ಎಸೆದರೆ ಅದು ಕೆಳಗೆ ಬೀಳುವುದು ಏಕೆ ಗೊತ್ತಾ? ಅರವಿಂದ್ ಕೇಳಿದನು. ಆದಿ ಆಸಕ್ತಿಯಿಲ್ಲದೆ ತಲೆಯಾಡಿಸಿದನು. ಅರವಿಂದ್ ನಗುತ್ತಾ ಗ್ರಾವಿಟಿಯ ಬಗ್ಗೆ ಮತ್ತು ಐಸ್ಯಾಕ್ ನ್ಯೂಟನ್ ಬಗ್ಗೆ ಒಂದು ಕಥೆಯಂತೆ ಹೇಳಲು ಶುರುಮಾಡಿದನು. ನಿಧಾನವಾಗಿ ಆದಿಯ ಕಣ್ಣುಗಳಲ್ಲಿ ಒಂದು ಹೊಳಪು ಬರುವುದನ್ನು ಅವನು ನೋಡಿದನು. ಅದೇ ಸಮಯದಲ್ಲಿ ಮನೆಯಲ್ಲಿನ ತನ್ನ ಆಫೀಸ್ ಕೋಣೆಯಲ್ಲಿ ಕುಳಿತು ಅಂಜಲಿ ಲ್ಯಾಪ್ಟಾಪ್ನಲ್ಲಿ ಸ್ಟಡಿ ರೂಮ್ನ CCTV ದೃಶ್ಯಗಳನ್ನು ನೋಡುತ್ತಿದ್ದಳು. ಹೊಸ ಟ್ಯೂಷನ್ ಮಾಸ್ಟರ್ ಮೇಲೆ ಒಂದು ಕಣ್ಣಿಡಬೇಕು ಎಂಬುದು ಅವಳ ನಿರ್ಧಾರವಾಗಿತ್ತು. ಅವನ ವರ್ತನೆಯಲ್ಲಿ ಏನಾದರೂ ತಪ್ಪು ಕಂಡರೆ ತಕ್ಷಣ ಹೊರಹಾಕಬಹುದು.
ಆದರೆ ಅವಳು ನೋಡಿದ್ದು ಬೇರೆಯೇ. ಪುಸ್ತಕದಲ್ಲಿನ ಒಣ ಸಿದ್ಧಾಂತಗಳನ್ನು ಹೇಳುವ ಬದಲು ಉತ್ಸಾಹದಿಂದ ಕಥೆಗಳನ್ನು ಹೇಳುವ, ಆದಿಯನ್ನು ನಗಿಸುವ, ಅವನ ಭುಜದ ಮೇಲೆ ತಟ್ಟಿ ಪ್ರೋತ್ಸಾಹಿಸುವ ಒಬ್ಬ ಶಿಕ್ಷಕನನ್ನು. ತಿಂಗಳುಗಳ ನಂತರ ಆದಿ ಒಂದು ವಿಷಯದಲ್ಲಿ ಗಮನದಿಂದ ಮತ್ತು ಸಂತೋಷದಿಂದ ಕುಳಿತಿರುವುದನ್ನು ಅವಳು ಮೊದಲ ಬಾರಿಗೆ ನೋಡುತ್ತಿದ್ದಳು. ಅವಳ ಮನಸ್ಸಿನಲ್ಲಿನ ಸಂದೇಹದ ಕಪ್ಪು ಬಂಡೆಯಲ್ಲಿ ಒಂದು ಚಿಕ್ಕ ಬಿರುಕು ಬಿತ್ತು. ಆದರೂ ಅವನ ರಹಸ್ಯಗಳು ಅವಳನ್ನು ಕಾಡುತ್ತಲೇ ಇದ್ದವು. ಒಂದು ಭಾನುವಾರ ಸಂಜೆ ಅರವಿಂದ ಆದಿಗೆ ಬೋಧಿಸುತ್ತಿದ್ದನು. ಹಠಾತ್ ಕಾಲಿಂಗ್ ಬೆಲ್ ಮೊಳಗಿತು. ಅಂಜಲಿಯ ಅಪ್ಪನ ಸ್ನೇಹಿತ ಪ್ರೊಫೆಸರ್ ವರ್ಮರಾಗಿದ್ದರು. ಸಿಟಿ ಯೂನಿವರ್ಸಿಟಿಯ ಕೆಮಿಸ್ಟ್ರಿ ವಿಭಾಗದ ಮುಖ್ಯಸ್ಥ. ಅಂಜಲಿ ವರ್ಮಾ ಅಂಕಲ್ ಎಂದು ಕರೆದು ಅವರನ್ನು ಸ್ವಾಗತಿಸುವುದನ್ನು ನೋಡಿ ಅರವಿಂದನ ಎದೆ ನಡುಗಿತು. ಇದು ಆದಿಯ ಹೊಸ ಫಿಸಿಕ್ಸ್ ಪ್ರೊಫೆಸರ್ ಅರವಿಂದ್. ಯೂನಿವರ್ಸಿಯಿಂದ ಎಂದು ಹೇಳಿದರು. ಅಂಜಲಿಯ ಅಪ್ಪ ಅವನನ್ನು ಪರಿಚಯಿಸಿದರು. ಅರವಿಂದನ ಗಂಟಲು ಒಣಗಿತು. ಸಿಕ್ಕೊಂಡನು. ಅವನು ಹಠಾತ್ ಹೊಟ್ಟೆಯ ಮೇಲೆ ಕೈಯಿಟ್ಟು ನೋಯುತ್ತಾ, ಸಾರಿ ಸರ್, ಹಠಾತ್ ಎದೆನೋವು, ನಾನು ಹೊರಗೆ ಹೋಗಿ ಬರುತ್ತೇನೆ. ಯಾರೂ ಏನನ್ನೂ ಅರ್ಥಮಾಡಿಕೊಳ್ಳುವ ಮುನ್ನ ಅವನು ವೇಗವಾಗಿ ಹೊರಗೆ ನಡೆದನು. ಅಂಜಲಿಗೆ ಆಗ ಅಂತಠೋನಿಲ್ಲದರೂ ನಂತರ ಅವಳು ಸಂದೇಹಿಸಿದಳು. ಆ ಆತಂಕಕ್ಕೆ ಏನು ಕಾರಣ? ಅವಳು ಆ ರಾತ್ರಿ ಆಫೀಸ್ ಕೋಣೆಯಲ್ಲಿ ಕುಳಿತು ಆ ಸಮಯದ CCTV ದೃಶ್ಯಗಳನ್ನು ರಿವೈಂಡ್ ಮಾಡಿ ನೋಡಿದಳು. ದೃಶ್ಯಗಳು ಸ್ಪಷ್ಟವಾಗಿದ್ದವು. ಪ್ರೊಫೆಸರ್ ವರ್ಮರನ್ನು ನೋಡಿ ಅರವಿಂದನ ಮುಖದಲ್ಲಿ ಮಿನ್ನು ಮಿಂಚುವ ಭಯ, ತಪ್ಪಿಸಿಕೊಳ್ಳುವ ಆತ್ಕಾಲ, ಒಂದು ಕಳ್ಳನಂತೆ ಮೆಟ್ಟಿಲುಗಳನ್ನು ಇಳಿದು ಓಡುವುದು. ಎಲ್ಲ ಅವಳ ಸಂದೇಹಗಳಿಗೆ ಇಲ್ಲೀಗ ಸರಿಸುಮಾರು ರೂಪ ಬಂದಿತು. ಇವನು ಪ್ರೊಫೆಸರ್ ಅಲ್ಲ, ಒಂದು ಸುಳ್ಳುಗಾರ. ಆದರೆ ಏಕೆ? ಇಷ್ಟು ಕಲಿಕೆಯುಳ್ಳ ಒಬ್ಬನು ಏಕೆ ಈ ನಾಟಕ ಆಡಬೇಕು? ಅವಳಿಗೆ ಉತ್ತರ ಸಿಗಲಿಲ್ಲ. ಅವಳು ಸಾಕ್ಷ್ಯಗಳಿಗಾಗಿ ಕಾಯುತ್ತಿದ್ದಳು. ಆದಿಯ ಪರೀಕ್ಷಾ ಫಲಿತಾಂಶ ಬಂದಾಗ ಎಲ್ಲರೂ ಅಚ್ಚರಿಪಟ್ಟರು. ಗಣಿತ ಮತ್ತು ವಿಜ್ಞಾನದಲ್ಲಿ ಸದಾ ಕಡಿಮೆ ಅಂಕಗಳಿದ್ದ ಅವನು ಅತ್ಯುತ್ತಮ ಯಶಸ್ಸು ಪಡೆದಿದ್ದನು. ಗೋಪಾಲನ್ ಮೇನನ್ರ ಸಂತೋಷಕ್ಕೆ ಮಿತಿಯಿರಲಿಲ್ಲ. ನಮ್ಮ ಶಾಲೆಯ ಆನ್ಯುವಲ್ ಡೇಗೆ ಅರವಿಂದ ಸರನ್ನು ಮುಖ್ಯ ಅತಿಥಿಯಾಗಿ ಆಹ್ವಾನಿಸಬೇಕು. ನನ್ನ ಮಗನ್ನು ಬುದ್ಧಿವಂತನನ್ನಾಗಿ ಮಾಡಿದ ಪ್ರೊಫೆಸರನ್ನು ಎಲ್ಲರೂ ತಿಳಿಯಬೇಕು ಎಂದು ಅವರು ಘೋಷಿಸಿದರು. ಆ ಮಾತುಗಳನ್ನು ಕೇಳಿ ಅರವಿಂದ ಧ್ವಂಸವಾಯಿತು. ಕಥೆಯ ಅಂತ್ಯ ಇದು. ಇಷ್ಟು ಜನರ ಮುಂದೆ ತನ್ನ ಸುಳ್ಳು ಬಯಲಾಗುತ್ತದೆ. ಆ ರಾತ್ರಿ ಸಮಾರಂಭಕ್ಕೆ ಸಿದ್ಧತೆಗಳ ನಡುವೆ ಅರವಿಂದ ಸ್ವಯಂ ನಿಯಂತ್ರಿಸಲಾಗಲಿಲ್ಲ. ಅವನು ಆದಿಯ ಅಧ್ಯಯನ ಕೋಣೆಯಲ್ಲಿತ್ತು. ಯಾರೂ ನೋಡಲ್ಲ ಎಂದು ಭಾವಿಸಿ ಅವನು ಕನ್ನಡಿಗೆ ಮುಂದುದೆ ಸ್ವಯಂ ಹೇಳಿದನು, ದೇವರೇ, ಈ ಮೋಸವನ್ನು ನಾನು ಹೇಗೆ ಕೊನೆಗಾಣಿಸು? ಆ ಬಡಪಾಡಿ ಮಗುವಿಗೆ ಮತ್ತೆ ಅಂಜಲಿಗೆ ನಾನು ಈ ದ್ರೋಹ ಮಾಡಬಾರದಿತ್ತು. ಅವರ ವಿಶ್ವಾಸವನ್ನು ನಾನು ಧ್ವಂಸಿಸಿದೆ. ಅವನ ಧ್ವನಿ ಅಲುಗಿದ್ದು.
ಅವನೊಡನೆ ಮಾತನಾಡಲು ಕೋಣೆಗೆ ಬಂದ ಅಂಜಲಿ ಬಾಗಿಲಲ್ಲಿ ಒಂದು ಕ್ಷಣ ನಿಂತಳು. ಕಾರಿಡಾರ್ನಲ್ಲಿನ ಮಾನಿಟರ್ನಲ್ಲಿ ಕೋಣೆಯೊಳಗಿನ ದೃಶ್ಯ ಮತ್ತು ಧ್ವನಿ ಸ್ಪಷ್ಟವಾಗಿ ಅವಳು ನೋಡಿದಳು, ಕೇಳಿದಳು. ಅವನ ಅಪರಾಧ ಸಮ್ಮತಿ ಅವಳ ಹೃದಯ ನೋಯಿತು. ಆದರೆ ಕೋಪವಲ್ಲ, ಒಂದು ರೀತಿಯ ಸಹಾನುಭೂತಿ ಅವಳಿಗೆ ತೋರಿತು. ಅವಳು ಕೋಣೆಗೆ ಹೊಕ್ಕಳು. ಅವಳ ಕಾಲ್ಸವರ ಕೇಳಿ ಅವನು ಆಘಾತಗೊಂಡು ತಿರುಗಿದನು. ಅವಳ ಕಣ್ಣುಗಳಲ್ಲಿ ಕೋಪವಿರಲಿಲ್ಲ, ನೋವು ಇತ್ತು. ಏಕೆ ಇತ್ತು, ಅರವಿಂದ? ಅವಳು ಶಾಂತವಾಗಿ ಕೇಳಿದಳು. ಆ ಪ್ರಶ್ನೆಯ ಮುಂದೆ ಅವನು ಧ್ವಂಸವಾಯಿದನು. ಅವನು ಎಲ್ಲ ಸತ್ಯಗಳನ್ನು ತೆರೆದು ಹೇಳಿದನು. ತನ್ನ ಶಿಕ್ಷಣ, ಉದ್ಯೋಗ ಸಿಗದ ನಿರಾಶೆ, ಮನೆಯ ಸ್ಥಿತಿ, ಕೊನೆಗೆ ಈ ಸುಳ್ಳು ಹೇಳಿದ ಸನ್ನಿವೇಶ. ಎಲ್ಲವೂ. ವಿಷಯ ತಿಳಿದ ಗೋಪಾಲನ್ ಮೇನನ್ ಕೋಪದಿಂದ ನಡುಗಿದರು. ಮೋಸಗಾರ! ನನ್ನ ಮನೆಗೆ ಹೊಕ್ಕು ನಮ್ಮನ್ನು ಮೋಸ ಮಾಡುತ್ತೀಯಾ? ಹೊರಗೆ ಹೋಗು ಇಲ್ಲಿಂದ! ಅವರು ಗರ್ಜಿಸಿದರು.
ಅರವಿಂದ ತಲೆ ತಗ್ಗಿಸಿ ಆ ಮನೆಯಿಂದ ಮೆಟ್ಟಿಲು ಇಳಿದನು. ಅಪ್ಪ ಹೇಳಿದ್ದು ತಪ್ಪು. ಮರುದಿನ ಬೆಳಿಗ್ಗೆ ಡೈನಿಂಗ್ ಟೇಬಲ್ನಲ್ಲಿ ಆದಿ ಸಿಡಿದೆದ್ದನು. ಅರವಿಂದ ಸರ್ ಒಂದು ಸುಳ್ಳು ಹೇಳಿರಬಹುದು. ಆದರೆ ನನಗೆ ಸತ್ಯ ಹೇಳಿದ ಏಕೈಕ ವ್ಯಕ್ತಿಯವರು. ನನಗೆ ಓದಬಲ್ಲ ಎಂಬ ಸತ್ಯ, ನಾನು ಮೂರ್ಖನಲ್ಲ ಎಂಬ ಸತ್ಯ. ನೀವು ಯಾರೂ ನನ್ನನ್ನು ಹೀಗೆ ಅರ್ಥಮಾಡಿಕೊಂಡಿಲ್ಲ. ಆದಿಯ ಮಾತುಗಳು ಅಂಜಲಿಯ ಹೃದಯದಲ್ಲಿ ನಾಟಿದವು. ಅವಳು ಮತ್ತೆ CCTV ದೃಶ್ಯಗಳನ್ನು ಪರಿಶೀಲಿಸಿದಳು. ಈ ಬಾರಿ ಸಂದೇಹದಿಂದಲ್ಲ, ಸತ್ಯವನ್ನುಡುಗಲು. ಯಾರೂ ನೋಡದೆ ಆದಿಯ ಒಡೆದ ಆಟಿಕೆಯನ್ನು ಅಂಟಿಸುವ ಅರವಿಂದ್, ತನಗೆ ತಂದ ಸಿಹಿಯನ್ನು ಆದಿಯೊಂದಿಗೆ ಹಂಚುವ ಅರವಿಂದ್, ರಾತ್ರಿ ತಡವಾಗಿಯೂ ಅವನಿಗಾಗಿ ನೋಟ್ಗಳನ್ನು ಸಿದ್ಧಪಡಿಸುವ ಅರವಿಂದ್. ಆ ಕ್ಯಾಮೆರಾ ಕಣ್ಣುಗಳು ಆ ಮನೆಯಲ್ಲಿ ಅವನಷ್ಟು ಸತ್ಯಸಂಧತೆಯುಳ್ಳ ಮತ್ತೊಬ್ಬನನ್ನು ನೋಡಿರಲಿಲ್ಲ. ಅವಳು ಅರವಿಂದನ್ನು ಹುಡುಕಿ ಹೊರಟಳು. ನಗರದ ಒಂದು ಮೂಲೆಯಲ್ಲಿರುವ ಒಂದು ಚಿಕ್ಕ ಬಾಡಿಗೆ ಕೋಣೆಯ ಮುಂದೆ ಅವಳು ಅವನನ್ನು ಕಂಡಳು. ಅಲ್ಲಿ, ತನ್ನ ಕೋಣೆಯ ಚಿಕ್ಕ ವರಾಂದದಲ್ಲಿ ಕುಳಿತು ಅವನು ನಾಲ್ಕೈದು ಬಡ ಮಕ್ಕು ಗಣಿತ ಹೇಳುತ್ತಿದ್ದನು, ಒಂದು ರೂಪಾಯಿ ಕೂಡ ತೆಗೆದುಕೊಳ್ಳದೆ. ಅವನನ್ನು ನೋಡಿ ಅಂಜಲಿಯ ಕಣ್ಣು ತುಂಬಿಕೊಂಡವು. ಕ್ಷಮಿಸಿ ಎಂದು ಅವಳು ಹೇಳಿದಳು. ನಿಮ್ಮ ಸುಳ್ಳು ತಪ್ಪಿತ್ತು.
ಆದರೆ நீங்கள் ஒரு சரியான மனிதனாக இருக்கிறீர்கள், ஒரு சிறந்த ஆசிரியராக இருக்கிறீர்கள்.
ಅರವಿಂದ ಆ ಮನೆಗೆ ಮರಳಲಿಲ್ಲ. ಆದರೆ ಅಂಜಿಯ ಸಹಾಯದೊಂದಿಗೆ ಅವನು ಸ್ವಂತವಾಗಿ ಒಂದು ಕೋಚಿಂಗ್ ಸೆಂಟರ್ ಆರಂಭಿಸಿದನು. ಯೂರೇಕಾ ಎಂದು ಅದರ ಹೆಸರು. ಅವನ ಕಲಿಕೆಯನ್ನು ಗುರುತಿಸಿದ ನಗರದ ಒಂದು ಪ್ರಸಿದ್ಧ ಸ್ವತಂತ್ರ ಕಾಲೇಜು ಅವನಿಗೆ ಲೆಕ್ಚರರ್ ಹುದ್ದನ್ನು ನೀಡಿತು. ಒಂದು ವರ್ಷದ ನಂತರ ಆ ಕಾಲೇಜಿನ ಬೆಸ್ಟ್ ಟೀಚರ್ ಅವಾರ್ಡನ್ನು ಸ್ವೀಕರಿಸಲು ಸ್ಟೇಜ್ ಏರುತ್ತಿದ್ದಾಗ ಅರವಿಂದ ಸಭೆಯಲ್ಲಿ ಕುಳಿತಿರುವ ಅಂಜಲಿಯನ್ನು ನೋಡಿ ನಗು ನಗುದನು. ಅವಳ ಕಣ್ಣುಗಳಲ್ಲೂ ಅದೇ ನಗು ಇತ್ತು. ಒಂದು CCTV ಕ್ಯಾಮೆರಾದ ಕಾಣದ ಕಣ್ಣು ತೆರೆದುಕೊಟ್ಟ ಸತ್ಯದ ನಗು. ಒಂದು ಸುಳ್ಳಿನಲ್ಲಿ ಆರಂಭವಾಗಿ ಸತ್ಯದಲ್ಲಿ ಅಂತ್ಯಗೊಂಡ ಅವರ ಕಥೆಯ ನಗು.